ಬೆಟ್ಟ ಅಂತ ಬಂದಾಗ ಮೈಸೂರವ್ರಿಗೆ ಅದು ಒಂದು ಅಡ್ಡ ಥರನೇ ಆಯಿತಾ. ಕಾಲೇಜಲ್ಲಿರೋರಿಗೆ ಕಾಲೇಜ್ ಬಂಕ್ ಮಾಡದೆ just go for the ಬೆಟ್ಟ, ಜಸ್ಟ್ ಒಂದು ಬೀಚ್ ಸಾಕು ಆ ಥರ. ಸೊ ಆ ಥರ ತುಂಬ ಮೆಮೊರೀಸ್ ಇದೆ ಫ್ರೆಂಡ್ಸ್ ಜೊತೆ ಓಡಾಡ್ತಾ ಇದ್ದಿದ್ದು.
ಹ್ಮ್
I still remember, ನಾವು ಎಕ್ಸಾಮ್ ಎಲ್ಲ ಮುಗಿದು ಲಾಸ್ಟ್ ಡೇ ಎಕ್ಸಾಮ್ ಮುಗಿದ್ಮೇಲೆ ಆಲ್ಮೋಸ್ಟ್ ಒಂದು ಇಪ್ಪತ್ತು ಇಪ್ಪತ್ತೊಂದು ಜನ ನಮ್ಮದು ಏನು ಫುಲ್ ಫ್ರೆಂಡ್ಸ್ ಗ್ಯಾಂಗ್ ಇತ್ತು, ಎಲ್ಲ ಫುಲ್ ಒಂದು ಬೈಕ್ಸ್ ಎಲ್ಲ ತೊಗೊಂಡು ಫುಲ್ ಝುಯ್ ಅಂತ ಹೋಗಿ ನಾವೇ ಫುಲ್ ಆಕ್ಯುಪೈ ಮಾಡಿಬಿಟ್ಟಿದ್ವಿ ಆ ಏರಿಯಾ ಫುಲ್ಲು.
ಹ್ಮ್ ಹ್ಮ್
ಸಂಜೆ ನೈಟ್ ಆಗೋವರೆಗೂ ಪೊಲೀಸ್ ಬಂದು ಬೈಯೋವರೆಗೂ ನಾವು ಎದ್ದೋಗಿಲ್ಲ, ಅಲ್ಲೇ ಕುತ್ಕೊಂಡು ಫುಲ್ ಸ್ನ್ಯಾಕ್ಸ್ ತಿನ್ಕೊಂಡು. ಅಂದರೆ ಕಾಲೇಜ್ ಟೈಮ್ನಲ್ಲಿ ಆ ಒಂದು ಚುರ್ಮುರಿ ತಿನ್ನೋದಿರ್ಬೋದು, see that is the something like you enjoy.
yeah
So I I remember ಅವರೆಲ್ಲ ಬಂದು ಟೈಮ್ ಆಯಿತು ಹೋಗ್ರಪ್ಪ ಹೋಗಿ ಹೋಗಿ ಸರ್ ಎಕ್ಸಾಮ್ ಮುಗೀತು ಬಿಡಿ ಸರ್ ಅಂತ ನಾವು.
<laughs> ಹ್ಮ್
ಅದು ನನಗೆ ತುಂಬ ಗುಡ್ ಮೆಮೊರಿ. ಇನ್ನೊಂದು ತರಲೆ ಕೆಲಸ ಏನಂತ ಅಂದರೆ, ನಾನು ಹಾಸ್ಟೆಲ್ನಲ್ಲಿ ಓದಬೇಕಾದ್ರೆ ನನ್ನ ಫ್ರೆಂಡ್ ಅರ್ಪಿತಾ ಅಂತ ಇದ್ಲು, ಅವಳು ಮೈಸೂರಿಗೆ ಬಂದಿದ್ಲು. She is from Tiptur.
hmm Hmm
So ಮೈಸೂರಿಗೆ ಬಂದಾಗ I took her to palace, ಒಳಗಡೆ ಪ್ಯಾಲೇಸ್ ಎಲ್ಲ ಸುತ್ತಾಡ್ಕೊಂಬರೋಣ ಅಂತ.
hmm ಯಾ
ಕೇಳಬೇಕಾ ತರಲೆ ಕೆಲಸಗಳು. ಹೋದ್ವಿ, ಹೋಗ್ಬಿಟ್ಟು ಆ್ಯಕ್ಚುಲಿ ಅಲ್ಲಿ ಯಾರೂ ಇರಲಿಲ್ಲ guard. We are not suppose to enters few areas. ಅಲ್ಲಿ ಕ್ಲೋಸ್ ಮಾಡಿರ್ತಾರೆ, ಒಂದು ರಾಜರು ಉಪಯೋಗಿಸ್ತಾ ಇದ್ದಿದ್ದು ಅಥವಾ ಅವ್ರು ಕುತ್ಕೊಳ್ತಾ ಇದ್ದು ಒಂದು ಸೋಫಾ ಇರ್ಬೋದು, ಪ್ರತಿಯೊಂದು ಇಟ್ಟಿರ್ತಾರಲ್ಲ.
ಹೌದು ಹಾ
ಸೊ ಯಾರೂ ಇರಲಿಲ್ಲ, ಯಾರೂ ಇಲ್ಲ, ಸುಮ್ಮನೆ ಇರು ಅಂದ್ಬಿಟ್ಟು ಮೆತ್ತಗೆ ಒಳಗೆ ಹೋಗ್ಬಿಟ್ಟು ಫೋಟೋ ತೆಗಿಯಂತ ಹೋಗಿ ಕುತ್ಕೊಂಡೆ ಆಯ್ತಾ. I don't know what happen, dub ಅಂತ ಬಿದ್ದೋಗ್ಬಿಡ್ತದು.
<laughs>
ಲೈಕ್ ಶಿಟ್ ಓಡು ಅಂದ್ಬಿಟ್ಟು ಎಷ್ಟು ಬೇಗ ಓಡ್ತಾ ಇದೀವಿ ನಾವಿಬ್ರು ಅಂದರೆ, ಮುಂದೆಯಿಂದ ಒಬ್ರು ಪೊಲೀಸ್ ಬಂದ್ರು, ಹಿಂದೆಯಿಂದ ಒಬ್ರು ಪೊಲೀಸ್ ಬಂದ್ರು. ಸರ್ ಸಾರಿ ಸರ್ ಅಂತ, ಹುಡುಗಿರಲ್ವಾ ಬಿಟ್ಬಿಟ್ರು. Actually it was not a big deal, but it was a fun moment.
Yeah ಹ್ಮ್ ಹ್ಮ್ ಹ್ಮ್.
We like shit ಸಿಕ್ಕಾಕೊಂಡ್ವಿ. ಅವ್ರು ಬರ್ತಾ ಇದ್ರಿಂದ ಹೋಗ್ತಾ ಇದ್ವಿ, ಬಟ್ ಮುಂದೆಯಿಂದ ಬಂದ ಇನ್ನೊಬ್ರು ಬಂದು ಬನ್ನಿ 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 ಅಂತ.
<laughs>
So that one memory I have.